ಜೂನ್ 14ರಂದು ನಾಳೆ ದಾಂಡೇಲಿಯ ಶೇಖರ್ ಆಸ್ಪತ್ರೆಯಲ್ಲಿ ಮಧ್ಯಸ್ಥಿಕೆ ಶ್ವಾಸಕೋಶ ತಜ್ಞರಾದ ಡಾಕ್ಟರ್ ಗೋವಿಂದ ದೇಸಾಯಿ ಲಭ್ಯ. ದಾಂಡೇಲಿ ನಗರದ 14ನೇ ಬ್ಲಾಕ್ನಲ್ಲಿರುವ ಶೇಖರ್ ಆಸ್ಪತ್ರೆಯಲ್ಲಿ ಇದೇ ಬರುವ ಜೂನ್ 14ರಂದು, ಅಂದರೆ ನಾಳೆ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಖ್ಯಾತ ಮಧ್ಯಸ್ಥಿಕೆ ಶ್ವಾಸಕೋಶ ತಜ್ಞರಾದ ಡಾಕ್ಟರ್ ಗೋವಿಂದ ದೇಸಾಯಿ ಅವರು ಸೇವೆಗೆ ಲಭ್ಯರಿರುತ್ತಾರೆ. ಡಾಕ್ಟರ್ ಗೋವಿಂದ ದೇಸಾಯಿ ಅವರು ಮಧ್ಯಸ್ಥಿಕೆ ಶ್ವಾಸಕೋಶದ ತಜ್ಞರಾಗಿದ್ದು, ಅಸ್ತಮಾ, ಅಲರ್ಜಿ, ಶ್ವಾಸಕೋಶದ ತೊಂದರೆ, ಬ್ರಾಂಕಿಯಕ್ಟಾಸಿಸ್, ಸಿಒಪಿಡಿ, ಐಎಲ್ಡಿ, ಉಸಿರಾಟದ ತೊಂದರೆ, ತೀವ್ರ ಶೀತ, ತೀವ್ರ ಕೆಮ್ಮು ಮೊದಲಾದ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಸೂಕ್ತ ತಪಾಸಣೆಯನ್ನು ನಡೆಸಲಿದ್ದಾರೆ. ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಸಾರ್ವಜನಿಕರು ನಾಳೆ ಶೇಖರ್ ಆಸ್ಪತ್ರೆಗೆ ಭೇಟಿ ನೀಡಿ ಆರೋಗ್ಯ ತಪಾಸಣೆಯನ್ನು ಮಾಡಿಕೊಳ್ಳಬಹುದು. ಡಾಕ್ಟರ್ ಗೋವಿಂದ ದೇಸಾಯಿ ಅವರು ಪ್ರತಿ ತಿಂಗಳ ಎರಡನೇ ಶುಕ್ರವಾರ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಶೇಖರ್ ಆಸ್ಪತ್ರೆಯಲ್ಲಿ ಲಭ್ಯರಿದ್ದು, ಇದರ ಪ್ರಯೋಜನವನ್ನು ದಾಂಡೇಲಿ ಹಾಗೂ ನಗರದ ಸುತ್ತಮುತ್ತಲ ಸಾರ್ವಜನಿಕರು ಪಡೆದುಕೊಳ್ಳುವಂತೆ ಶೇಖರ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶೇಖರ್ ಹಂಚಿನಾಳ್ ಮಠ್ ಅವರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ.
ಡಾಕ್ಟರ್ ಗೋವಿಂದ್ ದೇಸಾಯಿ, ಪಲ್ಮನಾಲಜಿಸ್ಟ್. ಇವರು ಶೇಖರ್ ಹಾಸ್ಪಿಟಲ್ನಲ್ಲಿ ಪ್ರತಿ ತಿಂಗಳ ಎರಡನೇ ಶುಕ್ರವಾರ ಲಭ್ಯರಿರುತ್ತಾರೆ. ಇವರು ಅಸ್ತಮಾ, ಅಲರ್ಜಿ, ಸಿಒಪಿಡಿ, ಐಎಲ್ಡಿ ಹಾಗೂ ಅಲರ್ಜಿ, ಉಸಿರಾಟದ ತೊಂದರೆ ಮತ್ತು ತೀವ್ರ ಶೀತ ಮತ್ತು ಕೆಮ್ಮು, ಬ್ರಾಂಕಿಯಾಕ್ಟಾಸಿಸ್ಗಳಿಗಾಗಿ ಚಿಕಿತ್ಸೆಯನ್ನು ನೀಡುತ್ತಾರೆ. ಇದರ ಉಪಯೋಗವನ್ನು ದಾಂಡೇಲಿಯ ಜನರು ಉಪಯೋಗಿಸಿಕೊಳ್ಳಬೇಕಂತ ವಿನಂತಿ.
ಈ ವೈದ್ಯರು ಪ್ರತಿ ತಿಂಗಳ ಎರಡನೇ ಶುಕ್ರವಾರ ಬೆಳಿಗ್ಗೆ 10 ಗಂಟೆಯಿಂದ 2 ಗಂಟೆವರೆಗೆ.
ಎರಡನೇ ಶುಕ್ರವಾರ. ರಾತ್ರಿ ಮಧ್ಯಾಹ್ನ 2 ಗಂಟೆವರೆಗೆ ಲಭ್ಯರಿರುತ್ತಾರೆ.
ಅದೇ ಪ್ರತಿ ಶುಕ್ರವಾರ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ತಮ್ಮ ಶೇಖರ್ ಆಸ್ಪತ್ರೆಯಲ್ಲಿ ಲಭ್ಯರಿರುತ್ತಾರೆ.
ಹೌದು. ಲಭ್ಯರಿರುತ್ತಾರೆ.
ಓಕೆ.